ಓಕೆ, ಇದು ಎರಡನೇ ಗುಹೆ ವಿಷ್ಣುವಿಗೆ ಸಂಬಂಧಪಟ್ಟಿದೆ. ಇಲ್ಲಿ ವಿಷ್ಣು ರಿಲೇಟೆಡ್ ಸ್ಟೋರೀಸ್ ಇದೆ. ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ ಸರ್, ಅಗಸ್ತ್ಯ ಲೇಕ್ ಅಂತ ಕರಿತೀವಿ ನಾವು ಇದಕ್ಕೆ, ಅಗಸ್ತ್ಯ ಲೇಕ್. ಇಲ್ಲೆಲ್ಲ ಮತ್ತೆ ವಾತಾಪಿ ರಾಕ್ಷಸರು ಇರ್ತಾಳೆ. ಆ ಅಗಸ್ತ್ಯ ಮುನಿಗಳು ಅವ್ರನ್ನ ಸಂಹಾರ ಮಾಡಿದ ಮೇಲೆ ಅಗಸ್ತ್ಯ ಲೇಕ್ ಅಂತ ಕರೀತಾರೆ. ಅಲ್ಲಿ ಅಪೋಸಿಟ್ ಮಧ್ಯ ಕಾಣಿಸ್ತಾ ಇದೆ ಸರ್, ಅದೆಲ್ಲ ಭೂತನಾಥ ಟೆಂಪಲ್ ಅಂತ ಕರಿತೀವಿ. ಈ ಕಡೆ ಎಲ್ಲ ಮ್ಯೂಸಿಯಂ ಇದೆ, ಮ್ಯೂಸಿಯಂ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮ್ಯೂಸಿಯಂ. ಇಲ್ಲಿ ಮರ ಇದೆಯಲ್ಲ ಹಿಂದ್ಗಡೆ, ಮರದ ಹಿಂದ್ಗಡೆ ಒಂದು ಪಿಂಕ್ ಕಲರ್ ಮ್ಯೂಸಿಯಂ ಕಾಣಿಸುತ್ತೆ. ಈ ಕಡೆ ಒಂಚೂರು ಅಲ್ಲೆಲ್ಲ ಮೇಲ್ಗಡೆ ಅಪ್ಪರ್ ಶಿವಾಲಯ, ಮತ್ತು ಸ್ವಲ್ಪ ಕೆಳಗಡೆ ಲೋವರ್ ಶಿವಾಲಯ ಅಂತ ಹೇಳುತ್ತೆ. ಅಪ್ಪರ್ ಶಿವಾಲಯ, ಲೋವರ್ ಶಿವಾಲಯ. ಇಲ್ಲೆಲ್ಲ ಜೋಡಿ ಮಂಟಪ, ಇಲ್ಲೆಲ್ಲ ಚೆನ್ನಾಗಿದೆ ಸರ್. ಇಲ್ಲೆಲ್ಲ ಗ್ರೀನರಿ ಫಾರೆಸ್ಟ್ ಇದೆ. ಅಲ್ಲಿ ಮೇಲ್ಗಡೆ ವಾಟರ್ ಫಾಲ್ಸ್ ಇದ್ದು, ಮೇಲ್ಗಡೆಯಿಂದ ವಾಟರ್ ಫಾಲ್ಸ್ ಬರ್ತಾ ಇರ್ತದೆ ಮಳೆಗಾಲದಲ್ಲಿ. ಈಗೆಲ್ಲ ಮಳೆ ಬಂದರೆ ಇದೆಲ್ಲ ತುಂಬ ಚೆನ್ನಾಗಿದೆ. ಈ ವರ್ಷ ಮಳೆ ಆಯ್ತಲ್ಲ, ತುಂಬ ಚೆನ್ನಾಗಿ ನೀರು ಬಂದಿದೆ ಇಲ್ಲಿ. ಈ ಬಾದಾಮಿಯನ್ನು ಬಾದಾಮಿ ಬಾದಾಮಿ ಅಂತ ಕರೀತಾರೆ, ಯಾಕಂದರೆ ಆಲ್ಮಂಡ್ ಕಲರ್ ಥರ ಇದೆ, ಗುಡ್ಡ ಬೆಟ್ಟಗಳೆಲ್ಲ ಆಲ್ಮಂಡ್ ಕಲರ್ ಥರ ಇದೆ, ಹಾಗಾಗಿ ಬಾದಾಮಿ ಬಾದಾಮಿ ಅಂತ ಕರೀತಾರೆ. ಇದು ವಾಮನಮೂರ್ತಿ ವಿಷ್ಣು ತ್ರಿವಿಕ್ರಮ ಅವತಾರ. ಬಲಿರಾಜ, ರಾಕ್ಷಸ ರಾಜ ಬಲಿರಾಜ, ಮೂರು ಜನ ಬಲಿರಾಜ್ಯ ಸೈನಿಕರು. ಇವಳು ವಿಂಧ್ಯವಳ್ಳಿ ಬಲಿಚಕ್ರವರ್ತಿ ಹೆಂಡತಿ, ಇವನು ಶುಕ್ರಾಚಾರ್ಯ ಬಲಿಚಕ್ರವರ್ತಿಯ ಗುರು, ಇವನು ವಾಮನಮೂರ್ತಿ ವಿಷ್ಣು. ಶುಕ್ರಾಚಾರ್ಯ ಹೇಳ್ತಾನೆ ಬಲಿಚಕ್ರವರ್ತಿಗೆ, ನೀನು ಯಾವುದೇ ದಾನವನ್ನು ಕೊಡಬೇಡ ವಿಷ್ಣುಗೆ, ನೀನು ದಾನವಾಗಿ ಕೊಟ್ಟರೆ ಅವನು ನಿನ್ನ ಸಂಹಾರ ಮಾಡ್ತಾನೆ ಅಂತೇಳಿ. ಶುಕ್ರಾಚಾರ್ಯ ಪ್ರಯತ್ನ ಮಾಡ್ತಾನೆ ಬಲಿಚಕ್ರವರ್ತಿನ ಸೇವ್ ಮಾಡೋದಕ್ಕೆ. ಒಂದು ಹಣಿ ಬಿ ಹಾಕ್ತಾನೆ, ಹಣಿ ಬಿಯಾಗಿ ಕಮಂಡಲದ ಒಳಗಡೆ ಕೂತ್ಕೊಳ್ತಾನೆ. ಇವನು ಸ್ಮಾಲ್ ದರ್ಬೆ ತೊಗೊಂಡು ಪೋಲ್ ಮಾಡಿದಾಗ ಆ ಬಿ ಒಳಗಡೆ ಹೋಗುತ್ತೆ ಕಮಂಡಲದ ಒಳಗಡೆ, ಹಾಗಾಗಿ ಅವನ ಕಣ್ಣು ಡ್ಯಾಮೇಜ್ ಆಗುತ್ತೆ. ಒಕ್ಕನ್ನ ಶುಕ್ರಾಚಾರ್ಯ ಅಂತೇಳಿ. ನೀರು ಹೊರಗಡೆ ಬಂದಾಗ ಪ್ರಾಮಿಸು ಸಕ್ಸಸ್ಫುಲ್ ಆಗುತ್ತೆ. ಒಂದು ಕಾಲು ಭೂಮಿಯ ಮೇಲೆ, ಎರಡನೇ ಕಾಲು ಆಕಾಶದ ಮೇಲೆ, ಮೂರನೇ ಕಾಲು ಬಲಿಚಕ್ರವರ್ತಿ ತಲೆ ಮೇಲೆ ಇಟ್ಟು ಸಂಹಾರ ಮಾಡ್ತಾನೆ. ಮೂರನೇ ಕಾಲನ್ನ ತೋರಿಸಿಲ್ಲ, ಯಾಕಂದರೆ ಬಲಿಚಕ್ರವರ್ತಿ ಆಲ್ಸೋ ರೆಸ್ಪೆಕ್ಟಬಲ್ ಪರ್ಸನ್ನು. ನಾವು ಮೂರನೇ ಕಾಲು ತೋರಿಸಿದ್ರೆ ಅದು ಸರಿ ಇರಲ್ಲ ಅಂತೇಳಿ ಮೂರನೇ ಕಾಲನ್ನ ತೋರಿಸಿಲ್ಲ. ನಾವು ಇಮ್ಯಾಜಿನ್ ಮಾಡ್ಕೋಬೇಕು ಮೂರನೇ ಕಾಲು ಇದೆ ಅಂತೇಳಿ. ಇಲ್ಲಿ ನಮುಚಿ ಬಲಿಚಕ್ರವರ್ತಿಯ ಮಗ ನನ್ನ ತಂದೆಗೆ ಯಾವುದೇ ಪನಿಷ್ಮೆಂಟನ್ನು ಕೊಡಬೇಡ ಅಂತೇಳಿ ಹೋಲ್ಡ್ ಮಾಡಿದ್ದಾನೆ. ಇಲ್ಲಿ ಹೇರ್ ಸ್ಟೈಲ್ ಕಾಣಿಸುತ್ತೆ, ನಮ್ಮ ಭಾರತೀಯ ಹೇರ್ ಸ್ಟೈಲು. ನಾವು ಬ್ರಿಟಿಷ್ ನೋಡಿದ್ವಲ್ಲ ಜಡ್ಜಸ್, ಇದೆಲ್ಲ ನಮ್ಮದೇ ಆದಂಥ ಹೇರ್ ಸ್ಟೈಲು, ಬ್ರಿಟಿಷ್ ಕಾಪಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಜನಗಳು ವಾಸ ಮಾಡ್ತಾ ಇದ್ರಲ್ಲ, ಇಲ್ಲೆಲ್ಲ ಟೈ ಮಾಡಿದ್ದಾರೆ ತಮ್ಮ ಇದನ್ನ ನಾಯಿ ಮರಿ, ಮೇಕೆ ಮರಿ, ಆಡು ಮರಿ ಎಲ್ಲ ಕಟ್ತಾ ಇದ್ರು ಇಲ್ಲಿ. ಭಾರತಕ್ಕೆ ಸ್ವತಂತ್ರ ಸಿಕ್ಕದ ಮೇಲೆ ತುಂಬಾ ಜನಗಳು ಇಲ್ಲಿ ವಾಸ ಮಾಡ್ತಾ ಇದ್ರು. ಅವರು ವಾಸ ಮಾಡುವಾಗ ಇಲ್ಲಿ ಅರಿಯೋದಕ್ಕೆ, ಚಟ್ನಿ ಗಿಟ್ನಿ ಮಾಡೋಕ್ಕೆ, ಅಡುಗೆ ಮಾಡೋದಕ್ಕೆ, ಮತ್ತೆ ಇಲ್ಲಿ ತಮ್ಮ ಪ್ರಾಣಿಗಳನ್ನ ಸಾಕೋದಕ್ಕೆ ನಾಟ್ ಮಾಡಿದ್ದಾರೆ. ಇಲ್ಲೆಲ್ಲ ಫ್ರೆಸ್ಕೋ ಕಾಣಿಸುತ್ತೆ, ಫ್ರೆಸ್ಕೋ ಇಲ್ಲಿ ಬಾಡಿ ಕಾಣಿಸುತ್ತೆ, ಇಲ್ಲಿ ಮುಖ ಕಾಣಿಸುತ್ತೆ. ಮಹಿಳೆ ಇದ್ದಾಳೆ, ಇಲ್ಲೆಲ್ಲ ಬಾಡಿ ಕಾಣಿಸುತ್ತೆ, ಇಲ್ಲಿ ಮುಖ ಕಾಣಿಸುತ್ತೆ. ಫ್ರೆಸ್ಕೋ ಅಂತ ಹೇಳ್ತೀವಿ, ಫ್ರೆಸ್ಕೋ ಹರ್ಬಲ್ ಪೇಂಟಿಂಗ್, ಅವಾಗಿನ ಕಾಲದ ಹರ್ಬಲ್ ಪೇಂಟಿಂಗು. ಇಲ್ಲೆಲ್ಲ ಇದು ಒಂಥರ ಮೇಜ್ ಥರ ಕಾಣಿಸುತ್ತೆ. ತುಂಬಾ ಅತ್ಯದ್ಭುತವಾದ ಚಿತ್ರಣ ಮಾಡಿದ್ದಾರೆ ಮೇಜ್ ಥರ. ಇಲ್ಲೆಲ್ಲ ಭೂವರಹ, ಹಿರಣ್ಯ ರಾಕ್ಷಸ ಭೂದೇವಿನ ಕಿಡ್ನಾಪ್ ಮಾಡಿ ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನೆ. ಅವಾಗ ವಿಷ್ಣು ಹಂದಿಯ ರೂಪ ತಾಳಿ ಭೂದೇವಿನ ಕಾಪಾಡಿ ಆ ಮೇಲ್ಗಡೆ ಆಕಾಶಕ್ಕೆ ಒಯ್ತಾ ಇದ್ದಾನೆ. ಭೂದೇವಿ ನಿಂತಿರೋ ಸ್ಟೈಲ್ ನೋಡಿ, ಸ್ವಲ್ಪ ಬೆಂಡಾಗಿದ್ದಾಳೆ. ನಾವು ನೆಕ್ಸ್ಟ್ ಥರ್ಡ್ ಕೇಸ್ಗೆ ಹೋಗ್ತೀವಿ, ಅವಳು ತುಂಬಾ ಸ್ಟ್ರೈಟ್ ಆಗಿ ನಿಂತಿದ್ದಾಳೆ. ಮತ್ತೆ ನಾವು ನಾಳೆ ಐಹೊಳೆಗೆ ಹೋದಾಗ ಅಲ್ಲಿ ಶೋಲ್ಡರ್ ಮೇಲೆ ಕುಳಿತಿದ್ದಾಳೆ. ಯಾಕಂದ್ರೆ heaven is a long journey, long journey ಇಲ್ಲ, ಹಾಗಾಗಿ ಸುಸ್ತಾಗಿದೆ ಅವರಿಗೆ. ಇದು ಭೂವರಹ ಕಾನ್ಸೆಪ್ಟು. ಚಾಲುಕ್ಯರ ವೈಷ್ಣವರಲ್ಲ, ಹಾಗಾಗಿ ಅವರು ವೈಷ್ಣವನ ಮ್ಯಾಕ್ಸಿಮಮ್ ಇಲ್ಲಿ ಚಿತ್ರಣ ಮಾಡಿದ್ದಾರೆ. ಇಲ್ಲಿ ಮೇಲೆಲ್ಲ ಎಲ್ಲ ಹಾಪಿ ಕಪಲ್ಸ್ ಇದ್ದಾರೆ. ಇಲ್ಲೆಲ್ಲ ಸ್ವಸ್ತಿಕ್ ಥರ ಕಾಣಿಸುತ್ತೆ. ಇಲ್ಲಿ ಜನಗಳು ವಾಸ ಮಾಡ್ತಾ ಇದ್ರಲ್ಲ, ಇದು ಆಟ ಆಡೋಕೆ ಮಾಡಿದ್ದಾರೆ ಮನೆ. ನಾವು ಹುಲಿ ಮನೆ ಅಂತ ಹೇಳ್ತೀವಿ, ಒಂಥರ ಚಕ್ಕ ಗೇಮ್ಸ್ ಆಡ್ತೀವಿ ಇವಾಗ, ಆ ಥರ ಗೇಮನ್ನು ಆಡೋಕೆ ಇಲ್ಲಿ ಬಳಸ್ಕೊಂಡಿದ್ದಾರೆ. ಇಲ್ಲೆಲ್ಲ ಕಾಣಿಸುತ್ತೆ ಆಟದ ಗೇಮ್ಸ್ ಎಲ್ಲ. ಇಲ್ಲಿ ಜನ ವಾಸ ಮಾಡ್ತಾರಲ್ಲ, ಇಲ್ಲೆಲ್ಲ ಚಟ್ನಿ ಮಾಡೋದಕ್ಕೆ ಅರಿಯೋದಕ್ಕೆ ಮಾಡಿದ್ರು. ಇಲ್ಲಿ ಕೇವ್ಸ್ ಕಾಣಿಸ್ತಾ ಇದೆ. ಇದು ನ್ಯಾಚುರಲ್ ಗುಹೆ, ನಿಸರ್ಗ ನಿರ್ಮಿತವಾಗಿ ಆಗಿದೆ. ಇಲ್ಲಿ 4 ಗುಹೆಗಳಿದೆ. 4 ಗುಹೆಗಳು ಮಾನವ ನಿರ್ಮಿತ. ಇದು ನ್ಯಾಚುರಲ್ ಆಗಿ ಆಗಿದೆ. ನ್ಯಾಚುರಲ್ ಕೇವ್ ಅಂತ ಕರಿತೀವಿ ನಾವು. ಇದು ಡಿಫೆನ್ಸ್ ವಾರ್ ಟೆಕ್ನಿಕ್ ಅಂತ ಕರಿತೀವಿ. ಡಿಫೆನ್ಸ್ ವಾರ್ ಟೆಕ್ನಿಕ್. ಸ್ವಲ್ಪ ಮೆಟ್ಲು ಚಿಕ್ಕದಾಗಿದೆ ಸೈಜಲ್ಲಿ, ಬರ್ತಾ ಬರ್ತಾ ದೊಡ್ಡದಾಗುತ್ತೆ, ದೊಡ್ಡದಾಗುತ್ತೆ, ದೊಡ್ಡದಾಗುತ್ತೆ. ಒಬ್ಬ ಸೋಲ್ಜರು ಅಲ್ಲಿ ನಿಂತ್ಕೊಳ್ತಾನೆ. ಕೆಲವು ಸೋಲ್ಜರ್ಸು ಇಲ್ಲಿ ದಾಳಿ ಮಾಡ್ತಾರೆ. ಅವನು ಪ್ರೆಸ್ ಮಾಡಿದಾಗ ಎಲ್ಲರೂ ಕೆಳಗಡೆ ಎಕ್ಸಿಟ್ ಆಗಿ ಕೆಳಗಡೆ ಬಿದ್ದು ಸಾಯ್ತಾ ಇದ್ರು. ಇದಕ್ಕೆ ಡಿಫೆನ್ಸ್ ವಾರ್ ಟೆಕ್ನಿಕ್. ಇಲ್ಲಿ ನೋಡಿ ಸ್ವಲ್ಪ ಆರಾಮ್ ಅನಿಸುತ್ತೆ. ನಾವು ಮೇಲ್ಗಡೆ ಹೋದಾಗೆಲ್ಲ ನಮ್ಮ ಮೊಣಕಾಲು ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಮೈಕ್ರೋ ಸೆಕೆಂಡ್ ಅವರು ಪುಷ್ ಮಾಡ್ತಾಯಿದ್ರು, ಕೆಳಗಡೆ ಹೋಗಿ ಬೀಳ್ತಾಯಿದ್ರು. ಹಾಗಾಗಿ ಇದು ತುಂಬ ಅತ್ಯದ್ಭುತ ಟೆಕ್ನಿಕ್ಕು ಆವಾಗಿನ ಕಾಲದಲ್ಲಿ. ಇಲ್ಲೆಲ್ಲ ಮೇಲ್ಗಡೆ ಇವು ಕಾಣಿಸುತ್ತೆ ಮೆಟ್ಲು, ಅದು ಮೇಲ್ಗಡೆ ಹೋಗುತ್ತೆ. ಮೇಲ್ಗಡೆ ಹೋಗಿ ಟಾಪ್ ಆಫ್ the ಹಿಲ್ಲಲ್ಲಿ ಹೋಗುತ್ತೆ, ಮೇಲ್ಗಡೆ ಹೋಗ್ಬೋದು ನಾವು. ಇವಾಗ ಡಿಪಾರ್ಟ್ಮೆಂಟ್ ಕ್ಲೋಸ್ ಮಾಡಿದ್ದಾರೆ, ಇವಾಗ ರಿಸ್ಕ್ ಇದೆ ಅಂತ ಕ್ಲೋಸ್. ಇದು ಮೂರನೇ ಗುಹೆ ವಿಷ್ಣುಗೆ ಸಂಬಂಧಪಟ್ಟಿದೆ. ಮೊದಲನೇ ಗುಹೆ ಶಿವ, ಎರಡನೇ ಗುಹೆ ವಿಷ್ಣು, ಮೂರನೇ ಗುಹೆ ವಿಷ್ಣು, ನಾಲ್ಕನೇ ಗುಹೆ ಜೈನ. ಇದು ಕೂಡ ಅತ್ಯದ್ಭುತವಾದ ದೊಡ್ಡ ಗುಹಾಲಯ ಇದು. ನಾವೊಂಥರ ಸಿನಿಮಾ ಸ್ಕೋಪ್ ಕಂಡಂಗೆ ಕಾಣುತ್ತೆ. ಇಲ್ಲಿ ಗರುಡ ಇದ್ದಾನೆ. ಗರುಡನ ಅಪೋಸಿಟ್ ವಿಷ್ಣು. ಗರ್ಭಗುಡಿಯಲ್ಲಿ ವಿಷ್ಣು, ಬಟ್ ವಿಷ್ಣು ಇಲ್ಲ. ಇಲ್ಲಿ ಅಪೋಸಿಟ್ ಆಗಿ ಗರುಡ ಇದೆ. ಮೇಲ್ಗಡೆ ಎಲ್ಲ ಏಂಜಲ್ಸ್ ಹಾರಾಡ್ತಾ ಇದ್ದಾರೆ. ಮೂಗು ನೋಡಿ, ಸ್ವಲ್ಪ ಮೂಗು ತುಂಬ ಉದ್ದವಾಗಿದೆ ಈಗಲ್ಲು. ಅದು ತುಂಬ ಅತ್ಯದ್ಭುತವಾದ ಅವನ ವಾಹನ ಗರುಡ.
ಇಲ್ಲಿ ವಿಷ್ಣು ಐದು ಹೆಡೆಯ ಹಾವಿನ ಮೇಲೆ ಕುಳಿತಿದ್ದಾನೆ. ಪ್ರತಿಯೊಬ್ಬ ಚಾಲುಕ್ಯರು ಈ ರೀತಿ ಕುಳಿತುಕೊಳ್ತಾ ಇದ್ರು. ಆ ರೀತಿ ಅತ್ಯದ್ಭುತವಾದ ಚಿತ್ರವನ್ನು ಮಾಡಿದ್ದಾರೆ. ವಿಷ್ಣು ಮುಖ ನೋಡಿ, ಮುಖದ ಭಾವನೆ ಎಲ್ಲ ತುಂಬ ಸ್ನಿಗ್ಧವಾದ ಮುಖ, ನಗುವಿನ ಮುಖ ಇದೆ. ಆ ಕಣ್ಣುಗಳನ್ನು ಅಬ್ಸರ್ವ್ ಮಾಡಿ, ತುಂಬ ಶಾಂತಯುತವಾದ ಮುಖ ಇದೆ. ನಾವು ಇವಾಗ ಯೋಗ ಮಾಡ್ತಿಲ್ಲ, ಆ ರೀತಿ ಯೋಗ ಪೊಸಿಷನ್ದಲ್ಲಿ ಕುಳಿತಿದ್ದಾರೆ ವಿಷ್ಣು. ತುಂಬ ಅತ್ಯದ್ಭುತವಾದ ಚಿತ್ರ ಮಾಡಿದ್ದಾರೆ. ಕೈಲಿ ಶಂಖ, ಚಕ್ರ. ಈ ಕಡೆ ಕಾಣಿಸುತ್ತೆ ಭೂವರಹ. ನಾವು ಎರಡನೇ ಗುಹೆಯಲ್ಲಿ ನೋಡಿದ್ದೀವಿ, ಭೂದೇವಿ ಸ್ವಲ್ಪ ಬೆಂಡಾಗಿದ್ಲು, ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಆಗಿ ನಿಂತಿದ್ದಾಳೆ. ಭೂವರಹ ಅಂತ ಕರಿತೀವಿ ನಾವು. ಅಲ್ಲೆಲ್ಲ ಮೇಲ್ಗಡೆ ಫ್ರೆಸ್ಕೋ ಕಾಣಿಸುತ್ತೆ, ಫ್ರೆಸ್ಕೋ ಪೇಂಟಿಂಗ್ ಥರ ಕಾಣಿಸುತ್ತೆ. ಪೇಂಟಿಂಗು ಎಲ್ಲ ಮೂರ್ತಿಗಳನ್ನು ಕೆತ್ತಿದ್ದಾರೆ. ಇಲ್ಲೆಲ್ಲ ಇಂದ್ರ ಇದ್ದಾನೆ, ಇಂದ್ರ ಆನೆಯ ಮೇಲೆ ಕುಳಿತಿದ್ದಾನೆ. ಇಲ್ಲೆಲ್ಲ ಡಾನ್ಸಸ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಸೋಮರಸನ ಸ್ವೀಕರಿಸಿದ್ದಾಳೆ, ಸೋಮರಸ ಕುಡಿದು ವಾಂತಿ ಮಾಡ್ಕೊಂಡಿದ್ದಾಳೆ. ಇಲ್ಲಿ ನಾಯಿ ಇದೆ, ನಾಯಿ ವಾಮಿಟನ್ನು ನೆಕ್ತಾ ಇದೆ. ಸಾಧಾರಣವಾಗಿ ಜೀವನ ಹೇಗೆ ನಡೀತಾ ಇತ್ತು ಹಳ್ಳಿಗಳಲ್ಲಿ ಆ ರೀತಿನ ನೋಡಿದ್ದಾರೆ, ನೋಡಿ ಇಲ್ಲಿ ಡೆಪಿಕ್ಟ್ ಮಾಡಿದ್ದಾರೆ. ಇವಾಗ ನಾವು ಆಲ್ಕೋಹಾಲ್ ಅಂತೀವಲ್ಲ, ಆ ರೀತಿ ಸೋಮರಸ ಟೈಪು ಯಾವಾಗ ಇತ್ತು, ಆಗ ಕನ್ಸ್ಯೂಮ್ಷನ್ ಮಾಡಿದ್ದಾಳೆ. ಇಲ್ಲೆಲ್ಲ ಗ್ರೀನ್ ಪೇಂಟಿಂಗ್ ಅನ್ಸುತ್ತೆ, ಫುಲ್ ಗ್ರೀನ್ ಗ್ರೀನ್ ಪೇಂಟಿಂಗ್ ಥರ ಕಾಣಿಸುತ್ತೆ. ಹೂವುಗಳನ್ನು ಮತ್ತು ಎಲೆಗಳನ್ನು ಅರೆದು ಮಿಕ್ಸ್ ಮಾಡಿ, ಮಣ್ಣನ್ನು ಮಿಕ್ಸ್ ಮಾಡಿ ಬೆಳೀತಾಯಿದ್ರು, ಹರ್ಬಲ್ ಪೇಂಟಿಂಗು. ಇಲ್ಲೆಲ್ಲ ಬೇಬಿ ಕಾಣಿಸುತ್ತೆ, ಒಂದು ಸ್ಮಾಲ್ ಬೇಬಿ ಇದೆ. ಟಾಪ್ ಆಫ್ the baby ಕೋತಿಗಳಿದೆ, ಒಂದು ಕೋತಿ ಎರಡು ಕೋತಿ ಕಾಣಿಸುತ್ತೆ. ನೀವು ಇಲ್ಲಿ ನಿಂತು ನೋಡಿದಾಗ ಬೇಬಿ ಮುಖ ಕೋತಿಯ ಮುಖ ಥರ ಕಾಣಿಸುತ್ತೆ. ಇಲ್ಲಿ ಮೇಲ್ಗಡೆ ಬನ್ನಿ, ಬೇಬಿಯ ಮುಖ ಕೋತಿಯ ಮುಖ ಥರ ಕಾಣಿಸುತ್ತೆ. ಅದೆಲ್ಲ ಎಷ್ಟು ಸ್ಟೈಲಿಶ್ ಆಗಿ ಕೆತ್ತನೆ ಮಾಡಿದ್ದಾರೆ, ಡಿಫ್ರೆಂಟಾಗಿ ವಾಸ್ತುಶಿಲ್ಪ ಕೆತ್ತನೆ ಮಾಡಿದ್ದಾರೆ. ಇದು ವಿಜಯ ನರಸಿಂಹ. ನಾವು ಹಂಪಿಯಲ್ಲಿ ನೋಡಿದ್ದೀವಿ ಉಗ್ರ ನರಸಿಂಹ. ಐತೆ ಕುಳಿತಿರುವ ಭಂಗಿಯಲ್ಲಿದೆ, ಮುಖ ತುಂಬ ಭಯಂಕರವಾಗಿ ಇದೆ. ಇಲ್ಲಿ ನಗುವಿನ ಮುಖ ಇದೆ. ವಿಜಯ ನರಸಿಂಹ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ಮೇಲೆ ವಿಜಯದಿಂದ ನಗುತ್ತಿರುವ ವಿಜಯ ನರಸಿಂಹ. ಗದ ಇದೆ, ಗದ ಒಡೆದೋಗಿದೆ ಇಲ್ಲಿ. ಪ್ರಹ್ಲಾದ ಇದನ್ನೇ ಮೇಲ್ಗಡೆ ಕಮಲದ ಹೂವು. ಈ ಕಡೆ ಭಾಗ ಹರಿ ಮತ್ತು ಹರ, ಹರಿಹರ. ನಾವು ಮೊದಲನೇ ಗುಹೆಯಲ್ಲಿ ನೋಡಿದ್ದೀವಿ ಹರಿಹರ. ಅಲ್ಲಿ ಲಕ್ಷ್ಮಿ ಇದ್ಲು ಮತ್ತು ಪಾರ್ವತಿ ಇದ್ಲು. ಇಲ್ಲಿ ಲಕ್ಷ್ಮಿ ಇಲ್ಲ, ಪಾರ್ವತಿ ಇಲ್ಲ. ಹರಿಹರ ಅಲ್ಲಿ ಅರ್ಧ ಚಂದ್ರ ಕಾಣಿಸುತ್ತೆ, ಮತ್ತು ಡೋಗಿ ವಾರ ಕಾಣಿಸುತ್ತೆ, ಸ್ಕಲ್, ಕೈಯಲ್ಲಿ ಹಾವಿದೆ, ಪರಶುನಾಗ. ಇದು ಶಿವನ ಭಾಗ. ಆ ಕಡೆ ವಿಷ್ಣು ಕೈಲಿ ಶಂಖ ಇಟ್ಕೊಂಡಿದ್ದಾನೆ, ಹರಿಹರ. ನಾವು ಮೊದಲನೇ ಗುಹೆಯಲ್ಲಿ ನೋಡಿದಿಲ್ಲ ಆ ರೀತಿ. ಇಲ್ಲಿ ತ್ರಿವಿಕ್ರಮ ಅವತಾರ ವಾಮನ ಮೂರ್ತಿ ವಿಷ್ಣು. ನಾವು ಎರಡನೇ ಗುಹೆಯಲ್ಲಿ ನೋಡಿದೀವಲ್ಲ ವಾಮನ ಮೂರ್ತಿ, ಹಾಗಾಗಿ ಚಾಲುಕ್ಯರು ವೈಷ್ಣವರು, ಹಾಗಾಗಿ ವೈಷ್ಣವನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ತುಂಬ ಅತ್ಯದ್ಭುತವಾದ ಶಿಲ್ಪಕಲೆ ಇದೆ. ಕೆಳಗಡೆ.